ನಾನು ಹೇಗೋ ಇಷ್ಟು ವರ್ಷ ಬರಲಿಕ್ಕಾಗಿಲ್ಲ, ಈ ಸಲ ನನಗೆ ಯಾವ ಕಾರಣಗಳು ಸಿಗಲಿಲ್ಲ, ಬರಲೇಬೇಕಾಯಿತು. ಸಂತೋಷ ಕೂಡ ನಾನು ಇವತ್ತು ನಿಮ್ಮ ಮಧ್ಯೆ ಇದ್ದೀನಿ ಅಂತ. ಯಾಕಂದರೆ ಇಲ್ಲಿ ಇರುವ ತೊಂಬತ್ತು ಪರ್ಸೆಂಟ್ ಶೇಕಡ ತೊಂಬತ್ತು ಪರ್ಸೆಂಟ್ ಜನರು ನನಗೆ ಚಿರಪಚಿ ಪರಿಚಿತರೇ. ಯಾವುದೋ ಒಂದು ಕಾರಣಕ್ಕೆ ಬಹುಶಃ ನಾನು ಕೂಡ ಗೋಣಿಕೊಪ್ಪಲು ಸುಮಾರು ವರ್ಷ ಆಗೋಯ್ತು ಅಂದ್ಕೊಂಡಿದ್ದೀನಿ, ನಿಮಗೆಲ್ಲ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿದೆ ಅಂತ. ಬಟ್ ಆದರೆ ಇವತ್ತಿನ ಈ ಮಹಿಳೆಯರು, ನಾವು ನಮಗೆ ಸ್ವಾತಂತ್ರ್ಯ ಇದೆ, ನಮಗೆ ನ್ಯಾಯ ಇದೆ, ಕಾನೂನು ನಮ್ಮ ಕಡೆ ಇದೆ ಅನ್ನೋದೇ ಒಂದು ಜಾಸ್ತಿ ಆಗಿಬಿಟ್ಟಿದೆ. ನಾವು ನಮ್ಮ ಮನುಷ್ಯತ್ವ ಮನುಷ್ಯತ್ವವನ್ನು ಮರಿತಾ ಇದ್ದೀವಿ. ಯಾವುದೇ ಕಾರಣ ಆಗಲಿ, ಎಷ್ಟೇ ಬೆಳೀಲಿ, ಎಷ್ಟೇ ದುಡ್ಡು ಬರೀಲಿ, ನಾವು ಯಾವ ಪೊಸಿಷನ್ಗೆ ಹೋಗಲಿ, ನಾವು ಮಹಿಳೆಯರು ಆದ್ರೂ ಒಂದು ಮಹಿಳೆ ತಾಯಿ ಆಗೋದನ್ನ, ಹೆಂಡತಿ ಆಗೋದನ್ನ, ಸೊಸೆ ಆಗೋದನ್ನ ತಡೆಯೋಕ್ಕಾಗಲ್ಲಲ್ವಾ? ನಮಗೆ ನಮ್ಮದೇ ಆದಂಥ ಜವಾಬ್ದಾರಿಗಳು ಇದ್ದೇ ಇರುತ್ತದೆ. ಯಾವುದೇ ಎಷ್ಟೇ ನಾವು ಎತ್ತರಕ್ಕೆ ಬೆಳೀಲಿ, ಕ್ಯಾರೆಕ್ಟರು, ಡಿಸಿಪ್ಲಿನು, ಮೊರಾಲಿಟಿ ಇದು ಮೂರು ಬಿಟ್ಟರೆ ಏನನ್ನೂ ನಾವು ಮೆಟ್ಟಿ ನಿಲ್ಲಕ್ಕಾಗಲ್ಲ. ಎಷ್ಟು ನ್ಯಾಯ ಒದಗಿಸ್ಲಿ ನೀವು, ಎಷ್ಟು ಸುಳ್ಳು ಎಂಥದೆಲ್ಲ ಮಾಡಿದರೂ ಕೂಡ ಇದು ಮೂರು ತುಂಬ ಮುಖ್ಯ. ಇಲ್ಲಿ ಶ್ರೀಮತಿ ಕಾವೇರಿ ಅವರು ನಿಮಗೆ ಕಾನೂನಿನ ಬಗ್ಗೆ ಅನೇಕ ವಿಷಯಗಳು ತುಂಬ ಚೆನ್ನಾಗಿ ಬಿಡಿಸಿ ಬಿಡಿಸಿ ಹೇಳಿದರು. ಆದರೆ ಒಂದು ಮರ್ತರು, ಅದನ್ನ ನಾನು ನಿಮ್ಮ ಮುಂದೆ ಇವತ್ತು ತರ್ತಾ ಇದ್ದೀನಿ. ಯಾಕಂದರೆ ನಾನೊಂದು ಸಾರ್ವಜನಿಕ ಸ್ಥಳ ಆಸ್ಪತ್ರೆಯಲ್ಲಿ ಇದ್ದೀನಿ. ಇವತ್ತು ತುಂಬ ಎಷ್ಟೇ ಎಜುಕೇಷನ್ ಕೊಟ್ಟಿರ್ತಾರೆ, ಎಷ್ಟೊಂದು ಲಿಟ್ರಸಿ ಇಂಪ್ರೂವ್ ಆಗಿದೆ, ಪ್ರತಿಯೊಬ್ಬರಿಗೆ ಕಾನೂನು ಬಗ್ಗೆ ಗೊತ್ತಿದೆ. ಆದ್ರೂ ನಮ್ಮಲ್ಲಿ ಏನು ನಿಲ್ತಾ ಇಲ್ಲ ಗೊತ್ತಾ? ಪಾಕ್ಸೋಗಳು. ಪಾಕ್ಸೋ ಅಂದರೆ protection of children from sexual offences. Okay, ಇವಾಗ ಏನಿದೆ ಗೊತ್ತಾ, ಒಂದು ಹುಡುಗಿಗೆ ಹದಿನೆಂಟು ವರ್ಷ ತುಂಬುವರೆಗೆ ಹಾಗೂ ಒಂದು ಹುಡುಗನಿಗೆ ಇಪ್ಪತ್ತೊಂದು ವರ್ಷ. ಅದು ಆ್ಯಕ್ಚುಲಿ ಡೇ ಚೇಂಜ್ ಆಗಿದೆ, ಇಪ್ಪತ್ತೊಂದು ವರ್ಷ ಆಗಿದೆ ಹುಡುಗಿ ಕೂಡ. ಬಟ್ ಅದನ್ನ ನಾವಿನ್ನೂ ಅನುಕರಣೆ ಮಾಡ್ತಾ ಇಲ್ಲ ಅಂದ್ಕೊಂಡಿದ್ದೀನಿ. ಆದರೆ ಹದಿನೆಂಟು ಹುಡುಗಿಗೆ, ಇಪ್ಪತ್ತೊಂದು ಹುಡುಗನಿಗೆ ಇಷ್ಟಾಗುವವರೆಗೆ ಅವರಿಗೆ ಮದುವೆ ಮಾಡೋಂಗಿಲ್ಲ, ಹಾಗೂ ಅವರು ಮಕ್ಕಳು ಕೂಡ ಹೆರುವಂಗಿಲ್ಲ ಅಂತ ಇರೋದು ಕಾನೂನು. ಇಷ್ಟೆಲ್ಲ ಹೇಳಿದ್ರು ಕೂಡ, ಇಷ್ಟೆಲ್ಲ ಇದ್ರ ಬಗ್ಗೆ ನಾವು ಟ್ಯಾಬ್ಲೋಗಳು ಮಾಡ್ತಾ ಇದ್ದೀವಿ, ಎಜುಕೇಷನ್ ಕೊಡ್ತಾ ಇದ್ದೀವಿ, ಆದರೂ ಕೂಡ ನಮ್ಮಲ್ಲಿ ಬರ್ತಾ ಇದೆ ಕೇಸ್ಗಳು. ಸುತ್ತಮುತ್ತ ನಮ್ಮ ಗೋಣಿಕೊಪ್ಪಲಲ್ಲಿ ಇಷ್ಟೊಂದು ನಿಮ್ಮ ವಿಚಾರ ವಿನಿಮಯ, ಇಷ್ಟೊಂದು ಸ್ತ್ರೀ ಶಕ್ತಿ ಸಂಘಗಳು ಇಷ್ಟೆಲ್ಲ ಇದ್ರೂ ಕೂಡ ಆ ಮನೇಲಿ ಏನಾಯಿತು, ಈ ಮನೇಲಿ ಏನಾಯಿತು, ಯಾಕಾಯಿತು ಅನ್ನೋದ್ರ ಬದಲು ಇದನ್ನ ನೀವು ಈ ಈ ಹೆಲ್ತಿ ಆರ್ಗ್ಯುಮೆಂಟ್ಸ್ ತಗೊಂಡು ನೀವು ನಿಮ್ಮನ್ನ ಸ್ಟ್ರೆಂಥನ್ ಮಾಡಿಕೊಂಡ್ರೆ ಎಷ್ಟೊಂದು ಪ್ರಿವೆಂಟ್ ಆಗುತ್ತೆ. ಹ್ಮ್ ಮತ್ತೆ ಅನೇಕ ಕೆ ನಮ್ಮಲ್ಲಿ ಈಗಲೇ ಹೇಳ್ತಾ ಇದ್ದೀನಿ, ಮೇಡಮ್ ನಮ್ಗೆ ಗೊತ್ತಿರುವವರು ಇದನ್ನ ನಾವು ಕೇಸ್ ಮಾಡಕ್ ಬಿಡಲ್ಲ, ಹೇಗೋ ನಡಿಬ, ಖಂಡಿತ ಸಾಧ್ಯ ಇಲ್ಲ. ನಮ್ಮಲ್ಲಿಗೆ ನನ್ನ ಹತ್ರ ಇಂಥ ಕೇಸ್ಗಳು ಬಂದ್ರೆ ಅವಳು ಹದಿನೆಂಟು ವರ್ಷಕ್ಕಿಂತ ಒಂದು ದಿನ ತುಂಬಿಲ್ಲ ಅಂದ್ರೂ ಕೂಡ ಇದು ಕೇಸ್ ಆಗುತ್ತೆ, ಹೇಳ್ತಾ ಇದ್ದೀನಿ. ಆಮೇಲೆ ಇದು ಅನೇಕ ವಿಷಯಗಳು ನಾನು ನೋಡ್ತಾ ಇದ್ದೀನಿ, ಅನೇಕ ಕೇಸ್ಗಳಲ್ಲಿ ಕೂಡ ಏನಾಗಿದೆ, ಹುಡುಗಿರು ಓ ಹೇಳ್ತಾರೆ ನಾನು ಲವ್ ಮಾಡಿದ್ದು, ನಾನು ಕರ್ಕೊಂಡು ಹೋಗಿದ್ದೀನಿ ಹುಡುಗನ್ನ ಅಂತ. ಪಾಪ ಹುಡುಗರು ಜೈಲ್ ಸೇರ್ತಾರೆ. ನೋಡಿ, ತಾಯಿಯಾಗಿ ನಮಗೆ ಜವಾಬ್ದಾರಿಗಳು ಅನೇಕ. ನಮ್ಮ ಮನೇಲಿರುವ ಹೆಣ್ಮಕ್ಳನ್ನ ಅವ್ರಿಗೆ ಹೇಳ್ಕೊಡಿ ಏನ್ ಒಳ್ಳೇದು, ಏನ್ ಕೆಟ್ಟದು, ಹೇಗ್ ನಡ್ಕೋಬೇಕು. ಎಷ್ಟೇ ನಿಜ ತಾಯಂದಿರನ್ನ ನಾನು ತಪ್ಪು ಅನ್ನಲ್ಲ, ಪಾಪ ಹೇಳ್ಕೊಟ್ರು ಕೂಡ ಕೆಲವು ಸಲ ಆಗೋಗುತ್ತೆ, ಏನ್ ಮಾಡೋಕ್ಕಾಗಲ್ಲ, ಅದು ಆ ವಯಸ್ಸು. ಬಟ್ ಆದರೂ ಹೇಳೋದನ್ನ ಬಿಡಂಗಿಲ್ಲ, ಎಜುಕೇಟ್ ಮಾಡೋದನ್ನ ಬಿಡಂಗಿಲ್ಲ. ಈಗ ಪ್ರತಿ ಶಾಲೆಯಲ್ಲಿ ಕೂಡ ನನ್ಗನ್ಸುತ್ತೆ ಅದ್ರ ಬಗ್ಗೆ ಶಿಕ್ಷಣ ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಶಾಲೆಯಲ್ಲಿ ಕೂಡ ಹೈಸ್ಕೂಲಲ್ಲಿ ಇರಬೇಕು ಲೈಂಗಿಕ ದೌರ್ಜನ್ಯದ ಬಗ್ಗೆ ಹಾಗೂ ಅದನ್ನ ಏನು ಮಾಡಬೇಕು, ಹೇಗೆ ನಮ್ಮನ್ನ ನೋಡಿ. ನಾನು ಯಾವಾಗಲೂ ನನ್ನ ಸ್ಪೀಚ್ಗಳಲ್ಲಿ ಹೇಳ್ತೀನಿ, ನಾನು ರಷ್ಯಾದಲ್ಲಿ ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡುವಾಗ ನನ್ಗಲ್ಲಿ ಕೇಳ್ತಾ ಇದ್ರು, ಅಲ್ಲ ನಿಮ್ಮ ಇಂಡಿಯಾದಲ್ಲಿ ನೀವು ಇಷ್ಟೊಂದು ಕಸ್ಟಮ್ ಕಸ್ಟಮ್ಸು ಟ್ರೆಡಿಷನ್ಸು ಅಂತೆಲ್ಲ ಫಾಲೋ ಮಾಡ್ತೀರಾ, ಆದರೂ ಹೆಚ್ ಐ ವಿ ಕೇಸ್ಗಳು ನಿಮ್ಮಲ್ಲಿ ಯಾಕೆ ಜಾಸ್ತಿ ಅಂತ, ಇಂಡಿಯಾದಲ್ಲಿ ಜಾಸ್ತಿ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ನೀವೇನು ಮುಂದೆ ಎಲ್ಲರ ಮುಂದೆ ಮಾಡ್ತೀರಾ, ನಮ್ಮಲ್ಲಿ ಹಿಂದೆ ಮಾಡ್ತಾರೆ, ಅದಕ್ಕೆ ಜಾಸ್ತಿ ಅಂತ. ಏನು ಎಜುಕೇಶನ್ ಇಂಪಾರ್ಟೆಂಟು, ಪ್ರಿವೆನ್ಷನ್ನು, ಹೇಗೆ ನಾವು ಹೆಚ್ ಐ ವಿ ಬರದಂಗೆ ನೋಡ್ಕೋಬೇಕು. ಅಲ್ಲಿದು ಇನ್ನೊಂದು ವಿಷಯ, ಇಲ್ಲಿ ಬರ್ತಾರೆ ಎಷ್ಟು ಕೇಸ್ಗಳಂದ್ರೆ ಪ್ರೆಗ್ನೆಂಟ್ ಆಗ್ಬಿಡ್ತಾರೆ, ಬಂದು ಮಾತ್ರೆ ಕೊಡಿ. ನೋಡಿ, ಇಲ್ಲಿ ಕೂಡ ಹೇಳ್ತಾ ಇದ್ದೀನಿ, ಬಿಲೋ ಏಯ್ಟೀನು ಆದರೆ ನಾವು ಕೊಡಂಗಿಲ್ಲ, ನಾವು ಫಸ್ಟು ಪಾಕ್ಸೋ ಫೈಲ್ ಮಾಡಲೇಬೇಕಾಗುತ್ತೆ. ಯಾರೇ ಆಗಲಿ ಯಾವ ಕಳ್ತನದಲ್ಲೂ ಮಾಡಂಗಿಲ್ಲ, ಅದು ಬಹಿರಂಗ ಆಗೇ ಆಗುತ್ತೆ. ನೀವು ಎಷ್ಟೇ ಸೀಕ್ರೆಟಾಗಿ ಮಾಡಕ್ ಹೋದ್ರೂ ಅದು ಬಹಿರಂಗ ಆಗುತ್ತೆ. ಯಾಕಂದ್ರೆ ಕೊಡಗು ತುಂಬ ಚಿಕ್ಕ ಡಿಸ್ಟ್ರಿಕ್ಟು, ಪ್ರತಿಯೊಬ್ಬರಿಗೂ ಎಲ್ಲೋ ಒಂದ್ ಕಡೆ ಒಬ್ಬೊಬ್ರನ್ನ ಗೊತ್ತಿರುತ್ತೆ ಅಲ್ವಾ. ಮತ್ತೆ ಅಯ್ಯೋ ಅಲ್ಲಿ ಹೋಗಿ ಹಿಂಗಾಗೋಯ್ತು, ಖಂಡಿತವಾಗ್ಲೂ ಇಲ್ಲ. ದಯವಿಟ್ಟು ಹೇಳ್ತೀನಿ, ಇದ್ರ ಬಗ್ಗೆ ತುಂಬಾ ಗಮನ ಕೊಡಿ. ಅನೇಕ ಇತ್ತೀಚೆಗಂತೂ ಜಾಸ್ತಿ ಆಗ್ತಾ ಇದೆ. ಮತ್ತೆ ಅನೇಕ ಇಂಥ ಇದ್ರಲ್ಲಿ ನಾನು ನೋಡ್ತಾ ಇದ್ದೀನಿ, ನಮ್ಮ ಹುಡುಗಿರು ನಮ್ಮ ಹೆಂಗಸರೇ ಇದು ಮಾಡ್ತಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಯಾಕೆ ಡಾಕ್ಟರ್ ಹೀಗೆ ಹೇಳ್ತಾ ಇದ್ದಾರೆ ಅಂತ. ನಿಜವಾಗ್ಲೂ ಪ್ರತಿ ಕೇಸಲ್ಲೂ ಹುಡುಗಿನೇ ಮೆಟ್ಟಿ ನಿಲ್ತಾ ಇದ್ದಾಳೆ, ಧೈರ್ಯದಿಂದ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಆದ್ರೆ ಹೋದ್ಲವಳು, ಯಾರು ಒಳಗಡೆ ಹೋಗ್ತಿರೋದು? ನಮ್ಮ ಗಂಡ್ಮಕ್ಳು. ಒಂದ್ಸಲ ಕೇಸ್ ಆಯ್ತು, ಯಾ ಹುಡುಗನ್ ತಪ್ಪಿರ್ಲಿ ತಪ್ಪಿಲ್ದಿರ್ಲಿ ಅವನು ಜೈಲ್ಗೆ ಹೋಗ್ತಾನೆ.
ಆಮೇಲೆ ನಲ್ವತ್ತೈದು ದಿನಗಳ ಮೇಲೆ ಅವನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಆವಾಗ ಏನಾರು ಹುಡುಗಿ ಇಲ್ಲ, ನಾನು ಅವನು ಬಿಡಿ, ನಾನು ಅವನ್ನ ಮದುವೆ ಆಗ್ತೀನಿ, ಅವ್ನು ತಪ್ಪಿಲ್ಲ ಅಂತ ಬಿಡಿ ಅಂತ ಅವಳ ಬಾಯಲ್ಲಿ ಹೇಳಿದ್ರೆ ಮಾತ್ರ ಅವನು ಹೊರಗಡೆ ಬರ್ತಾನೆ ಬೈಲಲ್ಲಿ. ಅದರ್ವೈಸ್ ಅನ್ಬೈಲೇಬಲ್ ವಾರೆಂಟ್, ಅದು ನಾನ್ ಬೈಲೇಬಲ್ ವಾರೆಂಟ್. ಅದಕ್ಕೋಸ್ಕರ ಇದನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ರು ಎಚ್ಚೆತ್ಕೊಳ್ಳಿ. ಸಿ, ಪ್ರೆಗ್ನೆಂಟ್ ಆಗೋದು ದೊಡ್ಡ ವಿಷಯ ಅಲ್ಲ, ಪ್ರೆಗ್ನೆಂಟ್ ಆಗಿ ತೆಗ್ಸೋದು ದೊಡ್ಡ ವಿಷಯ ಅಲ್ಲ. ಅದ್ರ ಹಿಂದೆ H I V, H B S A G, V D R L, ಅನೇಕ ಲೈಂಗಿಕ ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಅಂತ ನಾವೇನು ಹೇಳ್ತೀವಿ ಅದು ಜಾಸ್ತಿ ಆಗ್ತಾ ಇದೆ. ಎಚ್ಚೆತ್ಕೊಳ್ಳಿ ಹೆಂಗಸ್ರೆ. ನೋಡಿ, ನಾವು ಯಾವತ್ತೂ ಆ ತಾಯ್ತನನ ಮರೆಯೋಕ್ಕಾಗಲ್ಲ, ನಾನು ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಆದರೂ ಎಚ್ಚೆತ್ಕೊಳ್ಳಿ. ಇದು ನನಗೆ ತುಂಬ ಮುಖ್ಯ ಆಗಿತ್ತು ಇವತ್ತು ಹೇಳೋದು. ಯಾಕಂದ್ರೆ ಗೋಣಿಕೊಪ್ಪಲ್ ಸುತ್ತಮುತ್ತಲಿಂದನೇ ನನಗೆ ಅನೇಕ ಕೇಸ್ಗಳು ಬರ್ತಾ ಇದೆ. ನಿಮ್ಮ ಮನೆಯಲ್ಲಿ ನಿಮ್ಮ ನಿಮ್ಮ ಮಕ್ಕಳನ್ನ, ನಿಮ್ಗೆ ಆಗಲ್ವಾ, ನಿಮ್ಗೆ ಅದ್ರ ಬಗ್ಗೆ ನಿಮ್ಮ ಮಕ್ಕಳ ಜೊತೆ ಮಾತಾಡೋಕ್ಕಾಗಲ್ವಾ, ಕರ್ಕೊಂಬನ್ನಿ. ನಮ್ಮಲ್ಲಿ R B S K counsellor ಇದ್ದಾರೆ, ಇಬ್ಬರಿದ್ದಾರೆ, ಒಂದು ಮೇಲ್ ಇದ್ದಾರೆ, ಫೀಮೇಲ್ ಇದ್ದಾರೆ. ಗಂಡು ಮಕ್ಳಾದ್ರೆ ಗಂಡು ಮಕ್ಳಿಗಿದೆ, ಹೆಣ್ಮಕ್ಳಿಗಾದ್ರೆ ಹೆಣ್ ತುಂಬ ಚೆನ್ನಾಗಿ ಮಾಡ್ತಾಳೆ ಸಿಸ್ ರಮ್ಯಾ ಅನ್ನೋರು ಇದ್ದಾರೆ, ಅವರು R B S K counsellor. ಕರ್ಕೊಂಬನ್ನಿ ನಮ್ಮ ಹತ್ರ, ಕೌನ್ಸ್ಲಿಂಗ್ ಮಾಡಿಸಿ. ಈ ವಯಸ್ಸಿನಲ್ಲಿ ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ, ಅಷ್ಟು ಪೇಷನ್ಸ್ ಇದೆ ಅವ್ರಿಗೆ, ತುಂಬ ಚೆನ್ನಾಗಿ ಮಾಡ್ತಾರೆ. ದಯವಿಟ್ಟು ಕರ್ಕೊಂಬನ್ನಿ. ನಿಮ್ಮ ಮಕ್ಕಳಿಗೆ ನಿಮ್ಮ ಮನೇಲಿ ಹೇಳ್ಕೊಡೋಕ್ಕಾಗಲ್ಲ ಅಂದ್ರೆ ನಾವು ಹೇಳ್ಕೊಡ್ತೀವಿ. ನಾನಂತೂ ಹೇಳ್ಕೊಡೋಕೆ ಟೈಮ್ ಇರಲ್ಲ, ಬಟ್ ಅವರಿದ್ದಾರೆ, ಕೌನ್ಸ್ಲರ್ಸೇ ಇದ್ದಾರೆ, ಉಪಯೋಗಿಸ್ಕೊಳ್ಳಿ. ಮಧ್ಯಾಹ್ನ ಮೇಲೆ ಟೂ ಓ ಕ್ಲಾಕ್ ಮೇಲೆ ಬಂದರೆ ಅನುಕೂಲ. ಇದೊಂದು ಹೇಳಬೇಕಿತ್ತು ನನಗೆ. ಮತ್ತು ಇನ್ನೊಂದು, ಇವಾಗ ಇವ್ರದ್ದು ಮಾಸಿಕ ಇದು ನಾನು ಇದನ್ನ ನೋಡ್ತಾ ಇದ್ದೆ, ಇವರು ನಿರಂತರ ಅಂದ್ಬಿಟ್ಟು ಪತ್ರಿಕೆ ನೋಡ್ತಾ ಇದ್ದೆ, ಅದರಲ್ಲಿ ಹೊರಗಡೆ ಇತ್ತು, ಬದುಕು ಕಸಿಯುತ್ತಿದೆ ಕ್ಯಾನ್ಸರ್ ಭಯ ಬೇಡ ಅಂತ. ಇದನ್ನ ನಾನು ಇವತ್ತು ಹೇಳಬೇಕಾಗಿತ್ತು, ಬದುಕು ಕಸಿಯುತ್ತಿದೆ ಕ್ಯಾನ್ಸರ್ ಭಯ ಬೇಡ. ನೋಡಿ, ನಿಜ ವಿಚಾರಗೋಷ್ಠಿ ಏನೇನೋ ಮಾತಾಡ್ತೀರಾ ನ್ಯಾಯ, ಬಟ್ ಇದ್ಲಿ ನಮ್ಮ ಮಹಿಳೆಯರ ಆರೋಗ್ಯ ತುಂಬ ಮುಖ್ಯ. ಇವಾಗ ಇವಾಗ ಸ್ತನದ ಕ್ಯಾನ್ಸರು, ಇದು ಸರ್ವೈಕಲ್ ಕ್ಯಾನ್ಸರು, ಮತ್ತೆ ಇದು ಗರ್ಭಕೋಶದ್ದು ಕ್ಯಾನ್ಸರ್ಗಳು ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಎಸ್ಪೆಷಲಿ ಪೋಸ್ಟ್ ಕೋವಿಡ್ ಕೋವಿಡ್ ಆದಮೇಲೆ ನಾವು ಮುಂಚೆ ಎಲ್ಲ ತಿಂಗಳಿಗೆ ಒಂದು ಕೇಸು ಕೀಮೋಥೆರಪಿಗೆ ಬರ್ತಾ ಇತ್ತು ಹಾಸ್ಪಿಟ್ಲಿಗೆ. ಇವಾಗ ತಿಂಗ್ಳು ವಾರಕ್ಕೆ ಮೂರು ಮೂರು ಕೇಸು ಕೀಮೋಥೆರಪಿಗೆ ಬರ್ತಾರೆ, ಮೈಸೂರಿಂದ ಬರ್ದಿರ್ತಾರೆ, ಅದನ್ನ ತಗೊಳಕ್ಕೆ ನಮ್ಮ ಆಸ್ಪತ್ರೆಗೆ ಬರ್ತಾರೆ. ತುಂಬ ಬೇಜಾರಿನ ವಿಷಯ. ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆ ಗಮನ ವಹಿಸಿ. ನಿಮ್ಗೆ ಏನಾದರೂ ಸ್ತನದಲ್ಲಿ ಗೆಡ್ಡೆಗಳು ಅಥವಾ ಏನಾರೇ ಯೋನಿಯಿಂದ ರಕ್ತ ಹೋಗುವಂಥದ್ದು ಅಥವಾ ಬಿಳಿ ಬಟ್ಟೆ ಕಂಡು ಅದು ವಾಸನೆ ಬರುವಂಗೆ ಅಥವಾ ದುರ್ಗಂಧ ಇದ್ದರೆ ದಯವಿಟ್ಟು ನಮ್ಮ ಹತ್ರ ಬನ್ನಿ. ನಾಚಿಕೆ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ಆರೋಗ್ಯ ಚೆನ್ನಾಗಿದ್ರೆ ತಾನೇ ಎಲ್ಲ ಸಾಧ್ಯ. ಖಂಡಿತವಾಗ್ಲು ನಮ್ಮ ಆರೋಗ್ಯ ಕೆಟ್ಬಿಟ್ರೆ ನೋಡಿ, ಒಂದು ಫ್ಯಾಮಿಲಿಯಲ್ಲಿ ಒಬ್ಬರಿಗೆ ಆರೋಗ್ಯ ಕೆಟ್ಟರೆ ಅದು ಮುಗೀತು. ಒಂದು ಒಂದು ಇದು ಮಾದಕ ಅಲ್ಲ, ಇದು ನಮ್ಮದು ಆಲ್ಕೋಹಾಲ್ ಮದ್ಯಪಾನ ವ್ಯಸನಿನೇ ಇರ್ಬೋದು. ಒಂದ್ಸಲ ವ್ಯಸನಿ ಆಗ್ಬಿಟ್ರೆ ಅವ್ನು ಬಿಡ್ಲಿಲ್ಲ ಅಂದ್ರೆ ಲಿವರ್ ಹೋಗುತ್ತೆ, ಕಿಡ್ನಿ ಹೋಗುತ್ತೆ, ಎಷ್ಟು ದುಡ್ಡು ಖರ್ಚಾಗುತ್ತೆ ಅಲ್ವಾ? ಒಬ್ರಿಗೆ ಮನೇಲಿ ಹುಷಾರಿಲ್ಲ ಅಂದ್ರೆ ಮುಗೀತ ಫ್ಯಾಮಿಲಿ, ಒಂದು ಯಾರೂ ನೆಮ್ಮದಿಯಾಗಿ ಮಲ್ಗಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ. ಅದರಿಂದ ದಯವಿಟ್ಟು ನಿಮ್ಮನ್ನ ನೀವು ಪರೀಕ್ಷೆ ಮಾಡ್ಕೊಳ್ಳಿ. ನಿಮ್ಗೇನಾರು ಇಷ್ಟ ಆಗದಂಥದ್ದು ಆದ್ರೆ ಬನ್ನಿ, ಒಂದ್ ಗಳಿಗೆ ಆಸ್ಪತ್ರೆಗೆ ಬನ್ನಿ. ನಾವು ಬ್ಯುಸಿ ಇರ್ಬೋದು ನಿಜ, ಬಟ್ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಕ್ಕೆ ಸ್ವಲ್ಪ ಪೇಷನ್ಸ್ ಇರಲಿ, ವೆಯ್ಟ್ ಮಾಡಿ ತೋರಿಸ್ಕೊಂಡು ಹೋಗಿ. ಇದ್ರ ಬಗ್ಗೆ ಇನ್ನೊಂದು ಮೂರನೇದು ಹೇಳ್ಬೇಕಂದ್ರೆ, ಇವಾಗ ನಮ್ಮಲ್ಲಿ ರಕ್ತಹೀನತೆ ರಕ್ತಹೀನತೆ ಎಸ್ಪೆಷಲಿ ಮಹಿಳೆಯರಿಗೆ. ಯಾಕೆ ಹೇಳಿ, ತಿಂಗಳು ತಿಂಗಳು ಮುಟ್ಟಾಗೋದ್ರಿಂದ ಕೆಲವರು ಜಾಸ್ತಿ ಮುಟ್ಟಾಗ್ತೀರಾ, ಸಲ ಕೆಲವರಿಗೆ ಓವರ್ ಬ್ಲೀಡಿಂಗ್ ಆ ಥರ ಇರೋದ್ರಿಂದ ಸ್ವಲ್ಪ ರಕ್ತಹೀನತೆ ಅಂಶಗಳು ನಮ್ಮ ಎಸ್ಪೆಷಲಿ ಭಾರತದ ಮಹಿಳೆಯರಲ್ಲಿ ಜಾಸ್ತಿ. ಇದನ್ನ ಸ್ವಲ್ಪ ಗಮನ ವಹಿಸಿ ಒಳ್ಳೆಯ ಆಹಾರ ತಗೊಳ್ಳೋದು. ಆವಾಗವಾಗ ಆರು ತಿಂಗಳಿಗೆ ಒಂದ್ಸಲ ಡಿವರ್ಮಿಂಗ್ ವರ್ಮ್ಸ್ ಟ್ಯಾಬ್ಲೆಟ್ ಎಲ್ರಿಗೂ ಕೊಡ್ತಾರಲ್ವ, ಈಗ ಎಲ್ರಿಗೂ ಗೊತ್ತಿದೆ. ಆರಾರು ತಿಂಗಳಿಗೆ ಈಗ ಅದು ಆ್ಯಕ್ಚುಲಿ ನಮ್ಮ ರಾಷ್ಟ್ರೀಯ ಪ್ರೋಗ್ರಾಮ್ ಅದು, it is one of the national programs. ಪ್ರತಿ ಆರು ತಿಂಗಳಿಗೂ ಡಿವರ್ಮಿಂಗ್ ಮಾಡೋದು, ಪ್ರತಿಯೊಬ್ಬರಿಗೂ ರಕ್ತ ಪರೀಕ್ಷೆ ಮಾಡೋದು, ಕಮ್ಮಿ ಇರೋರಿಗೆ ಎಷ್ಟಕ್ಕೆ ಎಷ್ಟೆಷ್ಟು ಏನೇನು ಟ್ಯಾಬ್ಲೆಟ್ ತಗೋಬೇಕು, ಎಷ್ಟೆಷ್ಟು ಟ್ಯಾಬ್ಲೆಟ್ ತಗೋಬೇಕು ಅನ್ನೋದು ಸ್ಕೂಲ್ಗಳಲ್ಲಿ ಕಾಲೇಜ್ಗಳಲ್ಲಿ ಕೂಡ ಮಾಡ್ತಾ ಇದ್ದೀವಿ. ಅದಿವಾಗ ಒಂದು ರಾಷ್ಟ್ರೀಯ ಕಾರ್ಯಕ್ರಮ. ಸೊ ರಕ್ತ ಎಲ್ರಿಗೂ ಹತ್ತು ಗ್ರಾಮ್ ಮೇಲೆ ಇರಲೇಬೇಕು ಅನ್ನೋದು ಇವಾಗ ಅದೇ ಮೇಯ್ನು. ಇವಾಗ ನಮಗೆ ಮೆಮೊರಿ ಲಾಸು ಅಥವಾ ಒಂದು ಮಗು ಶಾಲೆಯಲ್ಲಿ ಕುಂಠಿತವಾದ ಒಂದು ಇದು ಚೆನ್ನಾಗಿಲ್ಲ, ಅಕಾಡೆಮಿಕ್ಕು ಮಾರ್ಕ್ಸ್ ಚೆನ್ನಾಗಿ ತೆಗಿಯಲ್ಲ ಅಂದರೆ ಫಸ್ಟ್ ನಾವು ಅಡ್ರೆಸ್ ಮಾಡಬೇಕಾಗಿದ್ದು ರಕ್ತಹೀನತೆ. ಅದರಿಂದ ರಕ್ತಹೀನತೆ ಒಂದು, ಕ್ಯಾನ್ಸರ್ ಒಂದು. ಮತ್ತು ಇನ್ನೊಂದು ಲೇಡೀಸ್ ಹೇಳ್ತೀನಿ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ, ನಮಗೆ ಇಷ್ಟೊಂದು ನ್ಯಾಯಗಳಿದೆ, ನಾವು ಗಂಡಸ್ರ ಹತ್ರನೇ ನಾವು ಮೆಟ್ಟಿ ನಿಲ್ಲೋಣ ಅನ್ನೋ ಚಾಲೆಂಜಲ್ಲಿ ಕುಡಿಯೋದು. ಯಾಕೆ ಕುಡಿಬೇಕು? ಹ್ಮ್ ಗಂಡಸರು ಹೆರಿಗೆ ಆಗ್ತಾರಾ? ಆ ಮಕ್ಕಳಿಗೆ ಜನನ ಕೊಡ್ತಾರಾ? ಇಲ್ಲ. ಅವ್ರು ಕುಡ್ಲಿ, ಏನಾರು ಮಾಡ್ಲಿ, ನಾವ್ ಯಾಕೆ ಕುಡಿಬೇಕು? ನಾವ್ ಯಾಕೆ ಮಾದಕ ವ್ಯಸನಿಗಳಾಗಬೇಕು? ನಾವ್ ಯಾಕೆ ಸ್ಮೋಕ್ ಮಾಡಬೇಕು? ಆ ನಮ್ದು ಫಸ್ಟ್ ನಮ್ಮ ಮಗುಗೆ ಹೋಗುತ್ತೆ ಅಲ್ವಾ? ಅವರು ಹೆರಿಗೆ ಆಗಲ್ಲ, ನಾವು ಹೆರಿಗೆ ಆಗ್ತೀವಿ. ದಯವಿಟ್ಟು ಈ ಯೋಚನೆನ ತೆಗೆದ್ಬಿಡಿ ತಲೆಯಿಂದ. ನಾನು ಕುಡಿತೀನಿ, ಗಂಡಸ್ರಷ್ಟೇ ನಾನು ಈಕ್ವಲ್ ಇದ್ದೀನಿ, ನಾನು ಇರ್ತೀನಿ ಅನ್ನೋದನ್ನ ದಯವಿಟ್ಟು ತೆಗೆದ್ಬಿಡಿ. ಯಾವತ್ತೂ ಇದು ಆಲ್ಕೋಹಾಲಿಸಮು, ಸ್ಮೋಕಿಂಗು ಇದೆಲ್ಲ ನಮ್ಮ ಮಕ್ಕಳಿಗೆ ಯಾವತ್ತೂ ಒಳ್ಳೇದಲ್ಲ. ತಂದೆ ಕುಡಿದ್ರು ಸಹಿಸ್ಕೋತಾರೆ, ತಾಯಿ ಕುಡಿದ್ರೆ ಮಕ್ಕಳು ಸಹಿಸ್ಕೊಳ್ಳಲ್ಲ, ಯಾರೇ ಆಗಲಿ. ಇದೊಂದು ನೆನ್ಪಿಟ್ಕೊಳ್ಳಿ. ಮಹಿಳೆ ಮಹಿಳಾ ವಿಚಾರಗೋಷ್ಠಿ ಇದೆಲ್ಲ ಒಳ್ಳೆಯದು. ಇದೆಲ್ಲವನ್ನು ಈ ವಿಚಾರಗೋಷ್ಠಿಗಳು ಆರೋಗ್ಯಕರವಾಗಿರಲಿ, ನಿಮ್ಮೆಲ್ಲರ ಮನೆ ಇದರಿಂದ ತುಂಬ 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 ಪ್ರೋಗ್ರೆಸ್ ಆಗಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಮುಗಿಸ್ತೀನಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.